Hello friends, welcome to my channel. ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಂಡ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ಏನು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾವಿಲ್ಲಿ ಇವತ್ತು ಸೊಪ್ಪು ತೋಟಕ್ಕೆ ಹೋಗಿದ್ದೀವಿ, ಸೊಪ್ಪು ತರೋಣ ಅಂತ. ಸೊಪ್ಪು ಹೇಗೆ ಬೆಳೀತಾರೆ, ಅದಕ್ಕೆ ನೀರು ಹೇಗೆ ಹಾಯಿಸ್ತಾರೆ ಅಂತ ನೋಡೋಣ. ಯಾವ ಯಾವ ಥರ ಸೊಪ್ಪು ಐತೆ ಅಂತ ಕೂಡ ಹೇಳ್ತೀನಿ. ಇದು ಅರವೆ ಸೊಪ್ಪು. ಇದು ತುಂಬಾ ರಕ್ತ ಮತ್ತು ಇದು ಏನೋ ನಮಗೆ ರಕ್ತಹೀನತೆ ಇತ್ತು ಅಂದರೆ ಇದನ್ನು ಬೇರನ್ನ ಬೇಯಿಸ್ಬಿಟ್ಟು ನಮಗೆ ನೀರು ಕೊಡ್ತಾರೆ, ನೀರು ಕುಡಿಬೇಕು. ಸೂಪ್ ಥರ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಚುಕ್ಕೆ ಸೊಪ್ಪು. ಇದೇನು ಸ್ಪೆಷಲ್ ಅಂದರೆ ಮಟನ್ ಸಾರಿಗೆ ತುಂಬಾ ಸ್ಪೆಷಲ್. ನಾನಿಲ್ಲಿ ಪಾಲಕ್ ತಗೊಳಕ್ಕೆ ಬಂದಿದ್ದೀನಿ ನೋಡಿ. ಪಾಲಕ್ಕು ಒಂಥರ ಪಾತಿ ಅಂತ ಮಾಡ್ತಾರೆ, ಅಂದರೆ ಅದ ಜಾಗದಲ್ಲಿ ಅದು ಬೆಳೆಯೋಕ್ಕಂತ ಪಾತಿ ಮಾಡಿ ಕ್ಲೀನಾಗಿ ಗೊಬ್ಬರ ಹಾಕಿ ಹದ ಮಾಡಿ ಇಟ್ಟಿರ್ತಾರೆ. ಆ ಪ್ಲೇಸಲ್ಲಿ ಆ ಸೊಪ್ಪನ್ನ ಹಾಕಿ ಬೆಳೀತಾರೆ, ಅದನ್ನು ಪಾತಿ ಅಂತಾರೆ. ಮತ್ತು ನೀರು ಆಯ ಹಾಯ್ಸೋಕ್ಕೆ ಬದ ಅಂತಾರೆ. ಬದಿನಲ್ಲಿ ಜಾಗ ಬಿಟ್ಟಿರ್ತಾರೆ ಕಾಲುವೆ ಥರ, ಅದರಲ್ಲಿ ನೀರು ಹಾಯಿಸ್ತಾರೆ. ಇದು ಏನು ಸೊಪ್ಪು ಅಂದರೆ ಒಣಗೊನೆ ಸೊಪ್ಪು. ಇದು ಕಣ್ಣಿಗೂ ಒಳ್ಳೆಯದು ಮತ್ತು ತಲೆ ಕೂದಲಿಗೂ ಒಳ್ಳೆಯದು. ಇದು ನಿಂಬೆಕಾಯಿ ಗಿಡ, ತುಂಬಾ ಇತ್ತು ನಿಂಬೆಕಾಯಿ ಗಿಡ. ಅದರಲ್ಲಿ ನಿಂಬೆಕಾಯಿ ಮಧ್ಯೆ ಸೊಪ್ಪು ಗಿಡದ ಮಧ್ಯೆ ಇಲ್ಲಿ ಕನಕಾಂಬ್ರ ಹೂವು ಇದೆ, ಮಳ್ಳೆ ಹೂವು ಇದೆ, ರೋಸಾ ಗಿಡ ಇದೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಅವೆಲ್ಲ ನಮ್ಮನ್ನ ಹಾದು ಹೋಗ್ತವೆ ಆ ಹೂವುಗಳ ಪರಿಮಳ. ಇದು ಪಪ್ಪಾಯಿ ಗಿಡ ನೋಡಿ, ಹೂವು ಎಷ್ಟು ಚೆನ್ನಾಗಿದೆ ಅಲ್ಲ, ಕಲರ್ಫುಲ್ಲಾಗಿ. ಯಾರಿಗೆಲ್ಲ ಇಷ್ಟ? ಸೊ ನಮಗಿಲ್ಲಿ ಫ್ರೆಶ್ಶಾಗಿ ಸಿಗುತ್ತೆ ಸೊಪ್ಪು. ಆವಾಗ ನಾವು ಇಲ್ಲಿ ಸೊಪ್ಪು ತೊಗೊಂಡು ಬಂದು ತಿನ್ಕೋತೀವಿ. ಯಾರಿಗೆಲ್ಲ ಸಿಗುತ್ತೆ ಈ ಥರ ಫ್ರೆಶ್ಶಾಗಿ ಸೊಪ್ಪು ನಿಮ್ಮ ಕಡೆ? ಇದು ಕುಪ್ಪೆ ಸೊಪ್ಪು ಅಂತ, ಕನಕಾಂಬ್ರ ಹೂವು ಮಧ್ಯೆ ಇದೆಯಲ್ಲ ಅದು ಕುಪ್ಪೆ ಸೊಪ್ಪು. ಅದೇನಕ್ಕೆ ಸ್ಪೆಷಲ್ ಅಂದರೆ ಕೆಮ್ಮಲು ನೆಗಡಿಗೆ ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅದರಿಂದ ಬಿಟ್ಟು ರಸ ಹುಯ್ತಾರೆ ಹಳ್ಳಿಗಳ ಕಡೆ. ನೋಡಿದರೆ ಇದೇ ಕುಪ್ಪೆ ಸೊಪ್ಪು. ಮುಳ್ದಂಟು ಥರ ಇರುತ್ತೆ, ಬಟ್ ಇದು ಅದಲ್ಲ, ಇದು ಕುಪ್ಪೆ ಸೊಪ್ಪು ಅಂತ ಕರೀತಾರೆ. ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಥರದ್ದು ಇದೆ ಫ್ರೆಂಡ್ಸ್ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇದು ನಿಮಗೆಲ್ಲ ಗೊತ್ತಿರ್ಬೋದು, ಭೃಂಗರಾಜ ಅಂತಾರೆ. ಬಟ್ ಇದು ನಾವು ಹಳ್ಳಿಗಳ ಕಡೆ ಮೈಕೈ ನೋವು, ಸೊಂಟ ನೋವು ಬಂತು ಅಂದರೆ, ಮತ್ತು ಕೈಕಾಲು ಊದ್ಕೊಂಡಿತ್ತು ಅಂದರೆ ಆ ಸೊಪ್ಪನ್ನ ಹಾಕಿ ಸಾಂಬಾರು ಮಾಡ್ತಾರೆ. ಮತ್ತು ಬದನೆಕಾಯಿ, ನಾಟಿ ಬದನೆಕಾಯಿ, ಮೆಂತ್ಯ ಸೊಪ್ಪು, ಬಸಳೆ ಸೊಪ್ಪು ಎಲ್ಲ ಫ್ರೆಶ್ಶಾಗೆ ಸಿಗುತ್ತೆ ಇಲ್ಲಿ. ಯಾರ್ಯಾರಿಗೆಲ್ಲ ಅದೃಷ್ಟ ಇದೆ ಈ ಥರ ಸೊಪ್ಪು ತಿನ್ನೋಕ್ಕಲ್ವ ಫ್ರೆಶ್ಶಾಗಿ? ಸೊ ನಮಗಿದು ಸಿಗುತ್ತಾನೆ ಇರುತ್ತೆ, ನಾವಿಲ್ಲಿ ತಗೊಂಡು ಬರ್ತಾನೆ ಇರ್ತೀವಿ. ಸೊ ನಿಮಗೆ ಯಾರಿಗಾನ ಬೇಕಂದರೆ ನನ್ನೇ ಕಾಂಟ್ಯಾಕ್ಟ್ ಮಾಡಬೇಕು, ಗೊತ್ತಾಯ್ತಾ? ಮಾಡ್ತೀರಲ್ವಾ? ನೋಡಿ, ಮಳ್ಳೆ ಹೂವು, ಮೆಂತ್ಯ ಗಿಡ, ಮೆಂತ್ಯ ಸೊಪ್ಪು, ಬಸಳೆ ಸೊಪ್ಪು ತುಂಬ ಎಲ್ಲನೂ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಈ ಹಸ್ರು ಮಧ್ಯೆ ನಿಂತ್ಕೊಂಡು ನೋಡಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತಲ್ವ? ಬೇಕಾದರೆ ನೀವು ಒಂದು ಸತಿ ಟ್ರೈ ಮಾಡಿ. ಎಲ್ಲನ ಈ ಥರ ಹಸಿರು ಇದ್ದರೆ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅನ್ನೋದನ್ನು ಫೀಲ್ ಆನಂದಿಸಿ ನೀವೇ. ಇದು ದಂಟು ಸೊಪ್ಪು, ಇನ್ನು ಚಿಕ್ಕದು. ಇದು ನೋಡಿ ಮೆಂತ್ಯ ಸೊಪ್ಪು. ಯಾರಿಗೆಲ್ಲ ಮೆಂತ್ಯ ಸೊಪ್ಪು ಇಷ್ಟ ಪಲ್ಯಕ್ಕೆ, ಚಪಾತಿಗೆಲ್ಲ ಅಲ್ವಾ? ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ friends. Thanks for watching, take care.